Audio Jungle.
Satish ಅಂತ, ಜನರಲ್ ಮ್ಯಾನೇಜರ್ ಮಾರ್ಕೆಟಿಂಗ್, ಲೆವಿಸ್ಟಾ ಬ್ರ್ಯಾಂಡಿಂದ. ಈ IACF ಪ್ರತಿ ವರ್ಷ ಮಾಡ್ತಾ ಇದ್ದಾರೆ. ಸೊ ನಾವು ಇಲ್ಲಿ ಸಿಲ್ವರ್ ಸ್ಪಾನ್ಸರ್ ಆಗಿ ನಾವು ಇಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದೀವಿ. ಸೊ ಏನು ವಿಶೇಷ ಈ ವರ್ಷ ಅಂದರೆ, ಹೊಸ 5 ವೇರಿಯಂಟ್ಸು ನೆಕ್ಸ್ಟ್ ಮಂತ್ ಲಾಂಚ್ ಮಾಡ್ತಾ ಇದ್ದೀವಿ. ಇಲ್ಲಿ ಫ್ರೀಯಾಗಿ ಎಲ್ಲರಿಗೂ ಸ್ಯಾಂಪ್ಲಿಂಗ್ ಮಾಡ್ತಾ ಇದ್ದೀವಿ. ಇಲ್ಲಿ ಎಲ್ಲರೂ ಕಾಫಿ ಎಕ್ಸ್ಪರ್ಟ್ಸು. ಸೊ ಅವ್ರವ್ರ ಫೀಡ್ಬ್ಯಾಕ್ ತೊಗೊಂಡ್ರೆ ನಮ್ಗೆ ಇನ್ನೂ ಪ್ರಾಡಕ್ಟ್ ಹೇಗೆ ಏನಾದರೂ ಇಂಪ್ರೂವ್ಮೆಂಟ್ ಮಾಡಬೇಕಾ, ಆ ಥರ ಅನಿಸುತ್ತೆ ಅಂತ ಮಾಡ್ತಾಯಿದ್ದೀವಿ. ಬಟ್ ಮುಂಚೆನೇ ಆಲ್ರೆಡಿ ಮಾರ್ಕೆಟಲ್ಲಿ ರಿಸರ್ಚ್ ಮಾಡಿದಾಗ ಚೆನ್ನಾಗಿ ಫೀಡ್ಬ್ಯಾಕ್ ಇದೆ. ಅದ್ರ ಬೇಸಿಸ್ ಮೇಲೆ ನಾವು ನೆಕ್ಸ್ಟ್ ಮಂತ್ ಲಾಂಚ್ ಮಾಡ್ತಾಯಿದ್ದೀವಿ. ಸೊ ಇದರಲ್ಲಿ ಟೋಟಲಾಗಿ ಹೊಸದು, ಇದು ಯಾರ ಹತ್ರ ಯಾವ ಇನ್ಸ್ಟೆಂಟ್ ಕಾಫಿಲೂ ಇಲ್ಲ. ಲೈಕ್ ಸ್ಟ್ರಾಬೆರಿ ಫ್ಲೇವರ್ ಕಾಫಿ ಮತ್ತು orange flavour, cardamom coffee. Cardamom coffee ಅಂದರೆ ಎಲ್ಲರೂ ಕೇಳ್ತಾರೆ, ಹೆಂಗೆ ಕಾರ್ಡಮಮ್ ಕಾಫಿ ಜೊತೆ ಹೋಗುತ್ತೆ ಅಂತ. ಯೂಶಲಾಗಿ ಎಲ್ಲರೂ ಟೀಯಲ್ಲೇ ಕುಡಿತಾರೆ, ಬಟ್ ಇಲ್ಲಿ ಕುಡಿದ ಮೇಲೆ ಕಾಫಿ ಜೊತೆಗೆ ಇಷ್ಟು ಚೆನ್ನಾಗಿ ಹೋಗುತ್ತೆ ಅಂತೇಳಿ ಎಲ್ಲರೂ ಆಶ್ಚರ್ಯಪಟ್ಟು ಕುಡಿತಾ ಇದ್ದಾರೆ. ಸೊ ನಮ್ಗೆ ಇನ್ನೂ ಕಾನ್ಫಿಡೆನ್ಸ್ ಚೆನ್ನಾಗಿದೆ ನೆಕ್ಸ್ಟ್ ಮಂತ್ ಲಾಂಚ್ ಮಾಡಲಿಕ್ಕೆ. ಸೊ ನೀವು I think ಸ್ವಲ್ಪ ಟೇಸ್ಟ್ ಮಾಡಿದಿರ ಅನ್ಕೋತೀರಿ. ಸೊ ಅದ್ರ ಪ್ರಕಾರ ಸೊ ನೆಕ್ಸ್ಟ್ ಮಂತ್ ಲಾಂಚ್ ಮಾಡ್ತಾ ಇದೀವಿ. ಸೊ ನಿಮ್ಮ ಸಪೋರ್ಟ್ ನಮ್ಗೆ ಬೇಕು, ಎಲ್ಲರೂ ರೀಚ್ ಆಗಲಿಕ್ಕೆ. ಫ್ಲೇವರ್ ಲಾಂಚ್ ಮಾಡ್ತಾ ಇದ್ದೀವಿ. ಇದು ನಮ್ಮ ಇನ್ಸ್ಟೆಂಟ್ ಕಾಫಿಯಲ್ಲಿ ಇನ್ಸ್ಟೆಂಟ್ ಫ್ಲೇವರ್ಡ್ ಇನ್ಸ್ಟೆಂಟ್ ಕಾಫಿ ಅಂತ ಮಾಡ್ತಾ ಇದ್ದೀವಿ. ಸೊ ಇದು ಸಿಂಗಲ್ ಸರ್ವ್ ಪ್ಯಾಕೆಟಲ್ಲಿ ಬರುತ್ತೆ. ಸೊ ಕಟ್ ಮಾಡಿ ನೀವು ಬ್ಲ್ಯಾಕ್ ಕಾಫಿ ಅಂದರೆ ಬರೀ ಹಾಟ್ ವಾಟರ್ ಮಿಕ್ಸ್ ಮಾಡಿ ಕುಡಿಬೋದು, ಇಲ್ಲಾಂದರೆ ಮಿಲ್ಕಲ್ಲಿ ಮಿಲ್ಕ್ ಆ್ಯಂಡ್ ಶುಗರ್ ಹಾಕ್ಕೊಂಡು ಕುಡಿಬೋದು. ಸೊ ಈಗ ಇಲ್ಲಿ ನಾವು ಸ್ಯಾಂಪ್ಲಿಂಗ್ ಮಾಡ್ತಾ ಇರೋದು ಮಿಲ್ಕ್ ಆ್ಯಂಡ್ ಶುಗರ್ ಜೊತೆ ಮಾಡ್ತಾ ಇದ್ದೀವಿ. ಸೊ ಇದು ಮೇಯ್ನ್ ಆಗಿ ಯಂಗ್ ಜನ್ರೇಷನ್ ಅಟ್ರಾಕ್ಟ್ ಮಾಡಲಿಕ್ಕೆ ಈ ಫ್ಲೇವರ್ಡ್ ಇನ್ಸ್ಟಂಟ್ ಕಾಫಿ ಅಂತ ಮಾಡ್ತಾ ಇದ್ದೀವಿ.
ಸರ್, ಕಳೆದ ಬಾರಿ
ಕಾಫಿ ಕಾನ್ಫರೆನ್ಸ್ ತುಂಬ ದೊಡ್ಡ ಮಟ್ಟಿಗೆ ಮಾಡಿದರು. ಅದು ತುಂಬ ಫಾರಿನ್ ವಿಸಿಟರ್ಸ್ ಎಲ್ಲ ಇದ್ದರು. ಇಲ್ಲಿ ಬಂದು ವಿತಿನ್ ಇಂಡಿಯಾ ಎಲ್ಲರೂ, right from growers to entire coffee chain unite ಮಾಡಿ, ಇದೊಂದು platform to integrate and have the networking ಆ ಥರ. ಸೊ ಏನೇನು ಹೊಸ ಹೊಸದಾಗಿ ಮಾರ್ಕೆಟಲ್ಲಿ ಬಂದಿದೆ, ಏನೇನು ಡೆವಲಪ್ಮೆಂಟ್ಸ್ ಆಗಿದೆ ಅಂತ ಎಲ್ಲ ತಿಳ್ಕೊಳ್ಳೋದಕ್ಕೆ ಒಂದು ಅವಕಾಶ ಈ ಕಾಫಿ ಫೆಸ್ಟಿವಲ್. ಈಗ ಸ್ಟಾರ್ಟಿಂಗು ಈ ಫೈವ್ ಫ್ಲೇವರ್ಸ್ ಟ್ರೈ ಮಾಡ್ತಾ ಇದ್ದೀವಿ. ಮತ್ತು ಹೊಸ ಪ್ರಾಡಕ್ಟ್ಸ್ ಕಾಫಿ ಚಾಕ್ಲೇಟ್ಸಲ್ಲಿ ಬರ್ತಾ ಇದ್ದೀವಿ, ಮತ್ತು ಐಸ್ ಕ್ರೀಮ್ ಅದರಲ್ಲಿ ಬರ್ತಾ ಇದ್ದೀವಿ. ಒಂದೊಂದಾಗಿ ಲಾಂಚ್ ಮಾಡ್ತಾ ಇದ್ದೀವಿ.
ಕಾಫಿ ಬೋರ್ಡ್ ಪೂರ್ಣೇಶ್ ಅಂತ, BM Purnesh, ex president, Speciality Coffee Association of India. So ಈ ಈವೆಂಟ್ ಬಗ್ಗೆ ಹೇಳಬೇಕು ಅಂದರೆ ಅವ್ರು ಜಾಸ್ತಿ ಹೇಳ್ತಾರೆ. So as a coffee board chairman, we want to promote these kind of events in globally. Actually global ಇವರು ಇಂಡಿಯಾ ಬೆಂಗಳೂರನ್ನ ಕಾಫಿ ಕ್ಯಾಪಿಟಲ್ ಮಾಡಬೇಕು ಅಂತ ಉದ್ದೇಶ ಇಟ್ಕೊಂಡು, so we want to develop Bengaluru as a hub. So ಅದಕ್ಕೆ we are inviting ಇಲ್ಲಿ ಫ್ರಮ್ ಅದರ್ ಸ್ಟೇಟ್ಸ್ ಮತ್ತು ಬೇರೆ ಕಂಟ್ರಿಯಿಂದ ಇನ್ವೈಟ್ ಮಾಡಿ, ಸೊ ನಮ್ಮ ಭಾರತೀಯ ಕಾಫಿಯನ್ನು ಹೇಗೆ ಉತ್ಕೃಷ್ಟವಾಗಿದೆ ಅಥವಾ ಗುಣಮಟ್ಟದಲ್ಲಿ ಹೇಗಿದೆ ಅನ್ನೋದನ್ನು ತೋರಿಸುವ ಪ್ರಯತ್ನ ಇದಾಗಿದೆ. ಜೊತೆಗೆ ಯೂತ್ಸ್, ಈಗ ನಿಮಗೆ ಗೊತ್ತಿದೆ, ಯೂತ್ಸ್ ಕಾಫಿ ಕಲ್ಚರಿಗೆ ಬಂದಿದ್ದಾರೆ. So we want to bring youths into this.
ನನ್ನ ಹೆಸರು ಚಂದ್ರು ಅಂತ ಹೇಳ್ಬಿಟ್ಟು, Regional Sales Manager for Karnataka from Life Health Foods. ನಮ್ಮದು ಬಂದು it's a plant based milk, vegan ಅಂತ ಹೇಳ್ತಾರೆ, ಪ್ಲಾಂಟ್ ಬೇಸ್ಡ್ ಮಿಲ್ಕ್ ಅಂತ ಹೇಳ್ತಾರೆ. ಇದು ಏನಂದರೆ ಆಲ್ಮಂಡು, ಓಟು ಮತ್ತು ಸೋಯಿಂದ ಮಾಡಿರ್ತಕ್ಕಂಥ ಪ್ರಾಡಕ್ಟು. ಸೊ ಈಗೇನಾಗಿದೆ, nowadays people are milk ಅಲರ್ಜಿನ face ಮಾಡ್ತಾ ಇದ್ದಾರೆ. ರೆಗ್ಯುಲರ್ ಮಿಲ್ಕ್ ಕುಡಿಯೋದ್ರಿಂದ ಮಿಲ್ಕ್ ಅಲರ್ಜಿ ಆಗ್ತಾ ಇದೆ ಮತ್ತು ಡಾಕ್ಟರ್ ಕೆಲವರು ಸಜೆಸ್ಟ್ ಮಾಡ್ತಾ ಇದ್ದಾರೆ. ಅಂಥವ್ರಿಗೆ ಏನು ಮಾಡೋದು? Being a coffee lover, they want to drink coffee, coffee ಕುಡಿಬೇಕು. ಅಂಥವ್ರು ಏನು ಮಾಡ್ತೀರಾ? ಅವ್ರಿಗೆ ಆಪ್ಷನ್ ಇರಲ್ಲ. ರೆಗ್ಯುಲರ್ ಮಿಲ್ಕ್ ಕುಡಿದ್ರೆ ಆಗಲ್ಲ. ಅದಕ್ಕೆ ನಾವೇನು ಮಾಡಿದ್ದೀವಿ, ನಾವು ಆಲ್ಮಂಡಿಂದ ಮಿಲ್ಕ್ ಮಾಡಿ, ಓಟಿಂದ ಮಿಲ್ಕ್ ಮಾಡಿ, ಸೋಯಿಂದ ಮಿಲ್ಕ್ ಮಾಡಿ ತಂದಿಟ್ಟಿದ್ದೀವಿ. ಸೊ ನೀವು ನಿಮ್ಮ ಕಾಫಿ ಜೊತೆಗೆ ಯೂಸ್ ಮಾಡ್ಬೋದು. ರೆಗ್ಯುಲರ್ ಮಿಲ್ಕ್ ಜೊತೆ ಬದಲು ಈ ಮಿಲ್ಕನ್ನು ಯೂಸ್ ಮಾಡಿ ಕಾಫಿ ಮಾಡ್ಕೋಬೋದು. ಕೋಲ್ಡ್ ಕಾಫಿ ಮಾಡ್ಬೋದು, ಹಾಟ್ ಕಾಫಿ ಮಾಡ್ಬೋದು. ಮತ್ತು ಅದ್ರ ಜೊತೆಗೆ ನಿಮಗೆ ನೀವು ಇಷ್ಟಪಡುವಂಥ ಸ್ವೀಟ್, ಖೀರ್ ಆಗಿರ್ಬೋದು ಅಥವಾ ಮತ್ತು ಏನೇನು ಸ್ವೀಟ್ ಐಟಮ್ ಬರುತ್ತೋ ಅದನ್ನೆಲ್ಲನೂ ಹಾಲಿಂದ ಏನೇನು ಮಾಡ್ಬೋದು, ಅದೆಲ್ಲ ಪದಾರ್ಥಗಳು ನೀವು ನಮ್ಮ ಮಿಲ್ಕನ್ನು ಯೂಸ್ ಮಾಡಿ ನೀವು ತಿನ್ಬೋದು, ಕುಡಿಬೋದು. ಅದು ನಮ್ಮ ಸ್ಪೆಷಾಲಿಟಿ ಸರ್. ನಮ್ಮ ಪ್ರಾಡಕ್ಟ್ ಬಂದು it's a Indian product, ಇಂಡಿಯಾದಲ್ಲಿ ಇರೋದು. ಬೇಸ್ ಬಂದು it's international brand So Good ಅಂತ ಹೇಳ್ಬಿಟ್ಟು ಆಸ್ಟ್ರೇಲಿಯಾದಲ್ಲಿ ಗ್ಲೋಬಲ್ ಹೆಡ್ ಆಫೀಸ್ ಇರೋದು. ಇಂಡಿಯಾದಲ್ಲಿ ಬಂದು ಮುಂಬೈಲಿದೆ. ಅದ್ರ ಜೊತೆಗೆ ಪ್ಯಾನ್ ಇಂಡಿಯಾ, ಇಂಡಿಯಾದಲ್ಲಿ ಪೂರ್ತಿ ನಾವೆಲ್ಲ ಟಾಪ್ ಸಿಟಿನಲ್ಲಿ we are covering, like Bangalore, Hyderabad, Mumbai, Delhi, Calcutta, everywhere we are available, including all the channels. E ಕಾಮಲ್ಲಿ ಇದ್ದೀವಿ, ಮಾಡರ್ನ್ ಟ್ರೇಡ್ ಅಂತ ಹೇಳ್ತೀವಿ, ಅದಿದ್ದೀವಿ. ನಮ್ಮ ನೈಬರ್ ಸ್ಟೋರ್ GT ಅಂತೀವಿ, ಅದರಲ್ಲಿದ್ದೀವಿ. ಕೆಫೆಗಳಲ್ಲಿದ್ದೀವಿ. ಬೆಂಗಳೂರಲ್ಲಿ ಏನಿಲ್ಲ ಅಂದ್ರೆ ಒಂದು 500 ಕೆಫೆನಲ್ಲಿದ್ದೀವಿ. ಅದ್ರ ಜೊತೆಗೆ ಇನ್ಸ್ಟಿಟ್ಯೂಷನ್, ನಿಮ್ಮ ಹಾಸ್ಪಿಟಲ್ ಸೆಕ್ಷನ್ ಬರುತ್ತಲ್ಲ, ಅಲ್ಲಿ ಇದೆ. ಎಲ್ಲ ಕಡೆ ನಾವು ಇರೋದ್ರಿಂದ it's A friendly pack. ನಮ್ಮ ಹತ್ರ 1 ಲೀಟ್ರ್ ಬರುತ್ತೆ, 200 ml ಬರುತ್ತೆ. ಇಮಿಡಿಯೇಟಾಗಿ ಒನ್ ಟೈಮ್ ಯೂಸ್ ಮಾಡಬೇಕಂದ್ರೆ 200 ml use ಮಾಡಿ. ಸೊ ಮನೇಲಿ ಇಟ್ಕೊಂಡು ಯೂಸ್ ಮಾಡ್ತೀರಾ ಅಂದರೆ 1 ಲೀಟ್ರ್ ಯೂಸ್ ಮಾಡಿ. ಸೊ ನೀವೇನು ಇನ್ ಕೇಸ್ ಮಿಲ್ಕ್ ಇಂಟಾಲರೆಂಟ್ ನೀವು ಇದ್ದೀರಾ, ಸೊ ಸ್ಲೋ ಆಗಿ ನೀವು ವೀಗನ್ಗೆ ಸ್ವಿಚ್ ಆಗಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ ನಮ್ಮ ಕಡೆ.
ನಾನು ಏನೂ ಮಾತಾಡಲ್ಲ, ಒಂದು ನಿಮಿಷ.
Bangalore, Black Poetry. We're a specialty coffee brand based out of Bangalore, and we're showcasing all of Indian coffees, Arabicas and Robustas. And the brand story is around poetry and art, because as coffee is a sensory experience like poetry and art, we want to take that forward to our customers. Coffee ನಮ್ಮದು ಕನ್ಸಿಸ್ಟೆನ್ಸಿ ಇದೆ. ನಾವು ಬರೀ ಕಾಫಿ ಸೇಲ್ ಮಾಡಲ್ಲ, ಕಾಫಿ ಜೊತೆಗೆ ಬೇರೆ ಕಾಫಿ ಪ್ರಾಡಕ್ಟ್ಸು ಸೇಲ್ ಮಾಡ್ತಾ ಇದ್ದೀವಿ. Coffee chocolates, coffee beverages, coffee hampers. So ಈ ಟೋಟಲ್ ಕಾಫಿ ಸೊಲ್ಯೂಷನ್ ಅಂತ ನಾವು we work with farmers. Farmers ಹತ್ರ ಹೋಗ್ತೀವಿ, ಎಜುಕೇಟ್ ಮಾಡ್ತೀವಿ, ಪ್ರೊಸೆಸ್ ಮಾಡಿಸ್ತೀವಿ, ಕರ್ಕೊಂಡು ತಗೊಂಡು ಬರ್ತೀವಿ. ಇಂಟರ್ನ್ಯಾಷನಲ್ ಮಾರ್ಕೆಟ್, ಇಂಟರ್ನ್ಯಾಷನಲ್ ಕಾಂಪಿಟೇಷನಲ್ಲಿ ಪಾರ್ಟಿಸಿಪೇಟ್ ಮಾಡಿಬಿಟ್ಟು ಇಂಟರ್ನ್ಯಾಷನಲ್ ಲೆವೆಲ್ನಲ್ಲಿ ಇಂಡಿಯನ್ ಕಾಫಿನ ಶೋಕೇಸ್ ಮಾಡ್ತೀವಿ. Level best to showcase Indian coffee in the best. Very good. I participated last year also, participating this year also, and I feel this year is better than last year. Participation is more, stall owners are better, and there's much better branding this year. ಮಾಡಬೇಕು, ಯಾಕಂದರೆ ತುಂಬ ಜನರ ಈಗ ಡ್ರಿಂಕ್ಸ್ ಬಿಟ್ಬಿಟ್ಟು ಕಾಫಿನಲ್ಲಿ ನೋಡ್ತಾ ಇದ್ದೆ. ಯಂಗ್ ಜನ್ರೇಷನ್ಗೆ ಸೋಬರ್ ಹಾಕೊಂಡ್ಬಿಟ್ಟು ಹ್ಯಾಪಿ ಆಗಿರಬೇಕು. ಅದರಲ್ಲಿ coffee is the best option. ಸೋಬರ್ನು ಇರ್ತೀವಿ, ಹ್ಯಾಪಿನೂ ಇರ್ತೀವಿ.
Role of hazardous pesticide, which is not a Phenomenon, not a, it's a global phenomenon.
ಕೈ ಕೆಳಗೆ ಕೆಳಗೆ ಅದೇನು ಕದೆ ಹಚ್ಚಿಣ.
We have our own coffee estate in Chicago, and we do all the process and roasting and retailing. We have 10 outlets in Bangalore. We do retailing as well. We do have 80-20% coffee, 80%
ಎರಡು ಮಿಕ್ಸ್ ಮಾಡಿ, ಎರಡು ಎರಡು ಮಿಕ್ಸ್ ಮಾಡಿ.
ಮಾಡಿ ಹೇಳ್ದಲ್ಲ, ಹೇಳಿ, ಏನು ಹೇಳಬೇಕು? ಎಸ್ಟೇಟಿಂದ ಕ್ಲಾಸಿಕ್ ಕಾಫಿ ಅಂತ. ನಮ್ಮದೇ ಇವಾಗ ಎಲ್ಲ ರೋಸ್ಟೆಡ್ ಕಾಫಿ ಇದೆ. ನಾವು ಆಲ್ಸೋ ಪ್ಲಾಂಟರ್ಸು ಕೂಡ ಎಸ್ಟೇಟಿಂದ, ಸಕಲೇಶ್ಪುರಲ್ಲಿ ಎಸ್ಟೇಟ್ ಇದೆ. ಆ್ಯಕ್ಚುಲಿ ಇವಾಗ 120 ಸ್ಟಾಲ್ ಇದ್ದಾವೆ ಇಲ್ಲಿ. ಸೊ ಮ್ಯಾನುಫ್ಯಾಕ್ಚರರ್ಸು ಬೇರೆ ಬೇರೆ ಥರ ಕಾಫಿ. ನಮ್ದು ಏನಂದರೆ ಸ್ಪೆಷಾಲಿಟಿ ಕಾಫಿ ಅಂತ ನಮ್ಮದು. ಹಂಗಂದ್ರೆ ನಾವು ಪ್ರೋಸೆಸಿಂಗಲ್ಲೆಲ್ಲ ತುಂಬ ಬೇರೆಯಾಗಿ ಮಾಡ್ತೀವಿ, ಸ್ವಲ್ಪ ಡಿಫ್ರೆಂಟಾಗಿ. ಇದಕ್ಕೆ ಜಾಕ್ ಫ್ರೂಟ್ ಯೂಸ್ ಮಾಡೋದು ಪ್ರೋಸೆಸಿಂಗಲ್ಲಿ, ಮತ್ತು ಬನಾನಾ ಯೂಸ್ ಮಾಡೋದು, ಆ ಥರ ಬೇರೆ ಬೇರೆ ಏನೇನೋ ಪ್ರೋಸೆಸಿಂಗ್ ಬೇರೆ ಬೇರೆ ಮಾಡ್ತೀವಿ ನಾವು. ಸೊ ಯಾ, ಸೊ ನಮ್ಮದು ಸ್ಪೆಷಾಲಿಟಿ ಅಂದರೆ ಅದು ಸ್ಪೆಷಾಲಿಟಿ ಕಾಫಿ ಅಂತ ಕರಿತೀವಿ. Members of Speciality Coffee Association of India. We are also organizers of this event, India International Coffee Festival. ನಾವು ನಮ್ಮದು ಒಂದು ಗ್ರೂಪ್ ಇದೆ, ನಾವೇ ಆರ್ಗನೈಸರ್ಸ್ ಇದಕ್ಕೆ. ಇನ್ನೇನಾದರೂ ಕ್ವೆಶನ್? ಸುಮಾರು ಇದ್ದಾವೆ. ಒಂದು ನಮ್ಮದು ರೋಸ್ಟ್ ಆ್ಯಂಡ್ ಗ್ರೌಂಡ್ ಅಂತ ಹೇಳಿದರೆ ಒಂದು 21 ವೆರೈಟಿ ಮೇಲಿದ್ದಾವೆ ನಮ್ಮದು. ಹೌದು, ಬಟ್ ಸ್ವಲ್ಪ ಸ್ವಲ್ಪ ಮಾಡೋದು, ಜಾಸ್ತಿ ಜಾಸ್ತಿ ಮಾಡಲ್ಲ. ರೆಗ್ಯುಲರ್ ಆಗಿರೋ ಬ್ಲೆಂಡ್ಗಳು ಆರಿದಾವೆ. ಅದು ಮತ್ತು ಈ ಥರ ಸ್ಪೆಷಲ್ ಆಗಿ ಮಾಡ್ತೀವಲ್ಲ, ಅದು ವರ್ಷ ವರ್ಷ ಒಂದು 5, 10, 12 ಹೊಸದು ಮಾಡ್ತೀವಿ. ಯಾ, ಇಂಟ್ರೊಡ್ಯೂಸ್ ಮಾಡ್ತೀವಿ. ಒಂದು 3-4 ತಿಂಗಳಲ್ಲಿ ಸೆಲ್ ಔಟ್ ಆಗಿಬಿಡುತ್ತೆ. ಊರಲ್ಲಿ ಮಂಜರಾಬಾದ್. ಇವೆಲ್ಲ ನೀವು ವಿಡಿಯೋ ನೋಡಿದರೆ ಇವೆಲ್ಲ ಹೊಸದು ಇವಾಗ ಬರ್ತಿರೋದು ಈ ವರ್ಷ. ಸೊ ಇದು ನಮ್ಮದು ಲೆಮನ್ ಗ್ರಾಸ್ ಬೆಳೆಯುತ್ತೆ ನಮ್ಮ ತೋಟದಲ್ಲಿ. ಸೊ ಆ ಲೆಮನ್ ಗ್ರಾಸ್ನಲ್ಲಿ ಫ್ಲೇವರ್ಸ್ ಎಲ್ಲ ತಗೊಂಡು ಕಾಫಿನ ಫರ್ಮೆಂಟ್ ಮಾಡೋದಕ್ಕೆ ಅದನ್ನು ಉಪಯೋಗಿಸ್ತೀವಿ ನಾವು. ಸೊ ಆ ಥರ.